ಹಾಯ್, ನಾನೆಲ್ಲ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳತ್ತೇನಂದ್ರೆ, ಎಲ್ಲರೂ ಯಾಕೆ ವಿಡಿಯೋ ಹಾಕತ್ತಿಲ್ಲ, ಯಾಕೆ ವಿಡಿಯೋ ಹಾಕತ್ತಿಲ್ಲ ಅನ್ನತ್ತೀರ. ನಾನು ಮೊನ್ನೆನೇ ಲೈವ್ ಬಂದು ಎಲ್ಲರಿಗೂ ಹೇಳಿದ್ದೀನಿ, ನಮ್ಮ ತಂಗಿ ಮದುವೆ ಇದೆ, 2ನೇ ತಾರೀಕು ಮದುವೆ ಇರೋದ್ರಿಂದ ಜೂನು, ನಾನು ಮದುವೆ ಮನೇಲಿ ಇರೋದ್ರಿಂದ ಕೆಲಸ ಭಾಳ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಮಂದಿ ಮಕ್ಕಳು ಮನೇಲಿ ಇರುವಾಗ ಆ ಮಂದಿ ಗಲಾಟೆಲಿ ನಾನು ಹೋಗಿ ವಿಡಿಯೋ ಮಾಡ್ಕೊತ ಕುಂಡ್ರಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮೊನ್ನೆನೇ ನಿಮ್ಗೆ ಊರಿಗೆ ಬರುವಾಗ ಲೈವ್ ಬಂದು ಹೇಳಿದ್ದೀನಿ. ಆದ್ರೂ ನೀವು ಯಾಕೆ ವಿಡಿಯೋ ಹಾಕತ್ತಿಲ್ಲ, ಏನು ಸಮಸ್ಯೆ, ಏನು ಪ್ರಾಬ್ಲಮ್ ಆಗಿದೆ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ರಿ. ಸೊ ಅದಕ್ಕೋಸ್ಕರ ನಾನು ಶಾರ್ಟ್ ಇಷ್ಟ ಆಗಿ ಹೇಳ್ತಾ ಇರೋದು. ಮದುವೆ ಇರೋ ಕಾರಣ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ ಮನೇಲಿ. ನಮ್ಮ ಸಿಸ್ಟರ್ ಮದುವೆ ಮುಗಿದು ಆದಮೇಲೆ ಜೂನ್ 5ರಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ಕಮೆಂಟ್ ಮಾಡಿ ಕೇಳಿದ್ದಕ್ಕೆ thank you ಅಂತ ಹೇಳ್ತೀನಿ. ಹಂಗೆ ವಿಡಿಯೋ ಹಾಕ್ದಕ್ಕೂ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ದೆ, ಆದರೆ ಲೈವ್ ಯಾರೂ ನೋಡಿಲ್ಲ. ತುಂಬ ಜನ ಲೈವ್ ಜಾಯ್ನ್ ಆಗಿದ್ರಿ, ಆದ್ರೆ ನೋಡಿದ್ದೀರ ಅಂದ್ಕೊಂಡಿದ್ನಿ, ಯಾರೂ ನೋಡಿಲ್ಲ. ಪ್ಲೀಸ್, ನಂಗೆ ವಿಡಿಯೋ ಹಾಕೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಹಂಗೆ ಇಲ್ಲಿ ಮಳೆಗೆ ನೆಟ್ವರ್ಕು ಇಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗಿದೆ. ಜೂನ್ 2 ತಾರೀಕು ಮದುವೆ ಮುಗಿದ್ಮೇಲೆ ನಾನು 5ನೇ ತಾರೀಕಿಂದ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Okay, thank you so much ಎಲ್ಲರಿಗೂ. Thanks ಅಂತ ಹೇಳ್ತಾ ಕಮೆಂಟ್ ಮಾಡಿದವ್ರಿಗೂ thank you. ವಿಡಿಯೋನ ಸ್ವಲ್ಪ ದಿನ ಲೇಟ್ ಆಗುತ್ತೆ, ಲೈವ್ ಬರೋಕ್ಕೂ ಟೈಮ್ ಇಲ್ಲ, ಸರಿನಾ? Okay, bye, thank you.